Hi hello, welcome to my channel. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಋಣಾನುಬಂಧ. ಬುಸಬುಸನೆ ಸಿಗರೇಟಿನ ಹೊಗೆ ಬಿಡುತ್ತಾ ಹೋರೆಗಣ್ಣಿನಲ್ಲಿ ಹೆಂಡತಿಯತ್ತ ನೋಡುತ್ತಾ ಕೇಳಿದ ಸೂರ್ಯ, ನೀನವನನ್ನು ಇಷ್ಟಪಡ್ತಿದ್ಯಾ ಅಲ್ವಾ? ಪ್ರಕೃತಿ ಸಶಬ್ದವಾಗಿ ಕೈಯಲ್ಲಿದ್ದ ಕಾಫಿ ಗುಟಕರಿಸುತ್ತಾ ಅವನ ಮಾತು ತನಗೆ ಕೇಳಿಸಿಯೇ ಇಲ್ಲವೆಂಬಂತೆ ಕಿಟಕಿಯಿಂದಾಚೆಗೆ ನೋಡುತ್ತಿದ್ದಳು. ಸೂರ್ಯನ ಮುಂದಿದ್ದ ಕಾಫಿ ಆರಿ ಹೋಗಿತ್ತು. ಅವನಿಗೆ ಕುಳಿತಿದ್ದ ಮೆತ್ತನೆಯ ಕುಶನ್ ಸೋಫಾ ಮುಳ್ಳಿನಂತೆ ಅನಿಸಿತು. ನಿನ್ನನ್ನೇ ಕೇಳ್ತಿರೋದು, ಸೂರಜ್ಗೂ ನಿನಗೂ ಏನ್ ಸಂಬಂಧ? ತೀಕ್ಷ್ಣವಾದ ದೃಷ್ಟಿಯಿಂದ ಅವನತ್ತ ನೋಡುತ್ತಾ, ಗಂಡು ಹೆಣ್ಣಿನ ನಡುವೆ ಕೆಟ್ಟ ಸಂಬಂಧ ಬಿಟ್ಟು ಬೇರೆ ಭಾವನೆಗಳು ಇರಬಾರದು ಅಂತ ಏನಾದರೂ ಅಲಿಖಿತ ಮಾಡಿದ್ದಾರಾ ನೀವು ಗಂಡಸರು ಎಂದೆನ್ನುತ್ತಾ ಉತ್ತರಕ್ಕೂ ಕಾಯದೆ ಒಳಹೊರಟಳು. ಜಗಳ, ವಾದ ವಿವಾದ ಈಗ ಅವಳಿಗಿಷ್ಟವಿರಲಿಲ್ಲ. ಪ್ರಕೃತಿ, ಸ್ವಲ್ಪ ನಿಲ್ಲು. ಸೂರ್ಯನ ಈ ಪರಿ ಬಿರುನುಡಿ ಕೇಳಿ ಅಚ್ಚರಿಯಿಂದ ಕಣ್ಣರಳಿಸಿದಳು. ಮದುವೆಯಾದ 3 ವರ್ಷದ ತನಕ ಅವಳನ್ನು ಒಂದು ಸಲ ಪ್ರಕೃತಿ ಎಂದು ಹೆಸರಿಡಿದು ಕರೆದಿರಲಿಲ್ಲ. ಬದಲಾಗಿ ಪಾಪು ಇಲ್ಲವೇ ಅಮ್ಮು ಎನ್ನುತ್ತಿದ್ದ. ಪ್ರಕೃತಿ, ನಮ್ಮಿಬ್ಬರ ಸಂಬಂಧ ಅಳಿಸಿ ತುಂಬಾ ದಿನಗಳಾಯಿತು. ಅಳಿಸಿದ್ದು ಅನಾರೋಗ್ಯಕ್ಕೆ ದಾರಿ ಮಾಡುತ್ತೆ. ಇಬ್ಬರೂ ಒಂದು ನಿರ್ಧಾರಕ್ಕೆ ಬರುವ ಸಮಯ ಆಯ್ತು ಅನ್ಸುತ್ತೆ ಎಂದು ಸಿಗರೆಟ್ ತುಂಡನ್ನು ಆಶ್ರಯಲ್ಲಿ ಹಾಕುತ್ತಾ ಹೇಳಿದ. ನಿಮ್ಗಿಷ್ಟ ಬಂದ ಹಾಗೆ ಮಾಡಿ, ಸೈನ್ ಮಾಡಲು ನಾನು ಕೂಡ ಎಂದೂ ತಯಾರಾಗಿದ್ದೇನೆ ಎಂದವಳೆ ಅವನ ಮುಖದ ಭಾವನೆಗಳನ್ನು ಅವಳು ಅಳೆಯಲು ಹೋಗಲಿಲ್ಲ. ಬದಲಾಗಿ ತನ್ನ ಕಣ್ಣಂಚಿನಲ್ಲಿ 2 ಹನಿ ನೀರು ಕೂಡ ಬರದಿದ್ದಕ್ಕೆ ಆಶ್ಚರ್ಯಪಟ್ಟಳು. ಮನಸ್ಸು ಕೆಟ್ಟರೆ ವಜ್ರಕ್ಕಿಂತಲೂ ಕಠಿಣವಾಗುತ್ತೆ, ಸೋತರೆ ಬೆಣ್ಣೆಗಿಂತಲೂ ಮೃದುವಾಗುತ್ತದೆ. ರೇಡಿಯೋದಲ್ಲಿ ಚಿಂತನಾ ಕಾರ್ಯಕ್ರಮ ಪ್ರಸಾರವಾಗುತ್ತಿತ್ತು. ಇದೆಲ್ಲ ಆಗಿ ಈಗಲೇ ಸುಮಾರು 5 ವರ್ಷಗಳಾಗಿ ಹೋಗಿದೆ. ಇಬ್ಬರು ಈಗ ವಿಚ್ಛೇದಿತರು ಮತ್ತು ಬೇರೆ ಬೇರೆ ಮದುವೆ ಕೂಡ ಆಗಿದ್ದಾರೆ. ಪ್ರಕೃತಿ ಸೂರಜ್ಗೆ ಕಾಫಿ ಕೊಡುತ್ತಾ, ಸಂಜೆ ಬೇಗ ಮನೆಗೆ ಬಾ, ಮಕ್ಕಳನ್ನು ಕರೆದುಕೊಂಡು ತಿರುಗಾಡ್ಲಿಕ್ಕೆ ಹೋಗೋಣ ಎಂದವಳ ಕಣ್ಣುಗಳಲ್ಲಿ ಮಿಂಚಿನ ಹೊಳಪಿತ್ತು. ಮುಖದಲ್ಲಿ ತಾಯ್ತನದ ಕಳೆ ತುಂಬಿ ತುಳುಕಾಡುತ್ತಿತ್ತು. ಎಸ್ ಬಾಸ್ ಎನ್ನುತ್ತಾ ಅವಳ ಕೆನ್ನೆಗೆ ಹೂ ಮುತ್ತನಿಟ್ಟು ಹೊರಟವನಿಗೆ ಪವನ್ ಸುಮನ್ ಕೂಡ ಟಾಟಾ ಮಾಡಿದರು. ಪ್ರಕೃತಿ ಈಗ ಅಪ್ಪಟ ಗೃಹಿಣಿ. ಮನೆಯನ್ನು ಅಭಿಮಾನದಿಂದ ಸಿಂಗರಿಸುತ್ತಾಳೆ. ಗಂಡನ ಬೇಕು ಬೇಡಗಳನ್ನು, ಮಕ್ಕಳನ್ನು ಪ್ರೀತಿಯಿಂದ ಗಮನಿಸುತ್ತಾಳೆ. ಬದುಕೀಗ ತುಂಬಿದ ಕೊಡ. ಆದರೂ ಎಲ್ಲೋ ಬಿಂದಿಗೆ ತೂತಾಗಿ ನೀರು ಸೋರಿ ಬಿಂದಿಗೆ ತುಳುಕುತ್ತಾ ಇದೆಯಾ ಅನ್ನೋ ಸಂಶಯ ಅವಳದು. ಅವಳ ಮನದಲ್ಲೇನೋ ಅವ್ಯಕ್ತ ನೋವು, ವಿಷಾದ, ಅದೇನೆಂದು ಗೊತ್ತಾಗುತ್ತಿಲ್ಲ. ಸಂಜೆ ಸೂರಜ್ ಬೇಗ ಮನೆಗೆ ಬಂದ. ಎಲ್ಲರೂ ಎಕ್ಸಿಬಿಷನ್ಗೆ ಹೋಗಲು ತಯಾರಾದರು. ಅಲ್ಲಿ ತೂಗು ತೊಟ್ಟಿಲು, ತಿರುಗು ಕುದುರೆ, ಏರುತ್ತಾ ಇಳಿಯುತ್ತಾ ಹೋಗುವ ರೈಲು, ಇನ್ನು ಏನೇನೋ ಅವನ್ನೆಲ್ಲ ನೋಡುತ್ತಾ ಮಕ್ಕಳ ಕಣ್ಣುಗಳಲ್ಲಿ ಮಿಂಚಿನ ಸಂಚಲನ. ಎಲ್ಲ ಮುಗಿಸಿ ತಿಂಡಿಗಳ ಸ್ಟಾಲ್ನತ್ತ ಬಂದರು. ಪಾನಿಪುರಿ, ಬೇಲ್ಪುರಿ, ತರಹೇವಾರಿ ತಿನಿಸುಗಳು, ಮಿರ್ಚಿ ಬಜ್ಜಿ ಬಾಯಲ್ಲಿ ನೀರೂರಿಸುತ್ತಿತ್ತು. ಆರ್ಡರ್ ಮಾಡಿ ನಿಂತ ಸೂರಜ್ಗೆ ಹಿಂದಿನಿಂದ ಇಂಪಾದ ಪರಿಚಿತ ಧ್ವನಿ ಕೇಳಿಸಿತ್ತು. ತಿರುಗಿ ನೋಡಿದಾಗ ಅದು ನಿಜವೇ ಆಗಿತ್ತು. ಆ ಧ್ವನಿ ಅವನ ಕಾಲೇಜ್ ಮೇಟ್ ಆದ್ಯಾಳದ್ದು. ಅಚ್ಚರಿಯಿಂದ ಪರಸ್ಪರ ಉಭಯ ಕುಶಲೋಪರಿ ಮಾತಾಡಿಕೊಂಡರು. ಸೂರಜ್ ಪ್ರಕೃತಿಳಿಗೆ ಅವಳನ್ನು ಪರಿಚಯಿಸಿದ. ಇವಳು ನನ್ನ ಕಾಲೇಜ್ ಮೇಟ್ ಆದ್ಯ, ನನಗಿಂತೂ 2 ವರ್ಷ ಸೀನಿಯರ್, ನನ್ನ ಗುರು, ಮಾರ್ಗದರ್ಶಿ, ಆತ್ಮೀಯ ಗೆಳತಿ, ನನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸಿದ ದೇವತೆ. ಸೂರಜ್, ನನ್ನನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಬೇಕು ಅನ್ಕೊಂಡಿದೀಯಾ? ಆದ್ಯ ಮುನಿಸು ತೋರಿಸಿದಳು. ಪ್ರಕೃತಿ ಅವಳನ್ನು ಮನೆಗೆ ಆಹ್ವಾನಿಸಿದಳು. ಈಗ ಬೇಡ, ಮತ್ತೊಮ್ಮೆ ಬರುತ್ತೇನೆ ಎಂದ ಆದ್ಯ ಅವರ ಮನೆಯ ಅಡ್ರೆಸ್, ಫೋನ್ ನಂಬರ್ ತೆಗೆದುಕೊಂಡು ತನ್ನ ವಿಳಾಸವನ್ನು ಅವರಿಗೆ ನೀಡಿ ಬೀಳ್ಕೊಂಡಳು. ಪ್ರಕೃತಿ ಮತ್ತು ಮಕ್ಕಳು ತಮಗೆ ಬೇಕಾದ ಸಾಮಾನುಗಳನ್ನೆಲ್ಲ ಕೊಂಡರು. ಆದ್ಯಾಳನ್ನು ಕಂಡಾಗಿನಿಂದ ಪ್ರಕೃತಿಯ ಮನದಲ್ಲಿ ಏನೋ ತಳಮಳ. ಸೂರಜ್ ತಾನಾಗೆ ಏನೂ ಹೇಳಲಿಲ್ಲ, ಅಥವಾ ಅವಳ ಮನಸ್ಸಿನ ಭಾವನೆಗಳು ಅವನಿಗೆ ಅರ್ಥವಾಗಲಿಲ್ಲವೇನೋ. ಪಾರ್ಕ್ ಮಾಡಿದ್ದ ಕಾರನ್ನು ತಂದು ಎಲ್ಲರನ್ನೂ ಕೂರಿಸಿಕೊಂಡ ಸೂರಜ್ ಸಹಜವಾಗಿ ಹೇಳತೊಡಗಿದ. ಪ್ರಕೃತಿ, ಆದ್ಯ ಯಾರ್ ಗೊತ್ತಾ? ನನ್ನ ಸೀನಿಯರ್. ಕಾಲೇಜಿನ ಚರ್ಚಾ ಸ್ಪರ್ಧೆಯಲ್ಲಿ ಇಬ್ಬರೂ ಭೇಟಿಯಾದೆವು. ನಂತರ ನಾವಿಬ್ಬರು ಒಳ್ಳೆಯ ಸ್ನೇಹಿತರಾದ್ವಿ. ಮಾತು ನಿಲ್ಲಿಸಿ ಅವಳತ್ತ ನೋಡಿದ. ಅವಳು ನಿರ್ಭಾವುಕಳಾಗಿ ರಸ್ತೆಯತ್ತ ನೋಡುತ್ತಿದ್ದಳು. ಕಾರಿನ ವೇಗ ತುಸು ತಗ್ಗಿಸಿ ಅವಳ ಮುಖದತ್ತ ಕೈಯಾಡಿಸಿ, ನಾನು ಹೇಳ್ತಿರೋದು ಕೇಳಿಸ್ತಿದ್ಯಾ ಅಮ್ಮು ಎಂದ. ಅವಳು ತಲೆ ಅಲ್ಲಾಡಿಸುತ್ತಾ ಮುಂದೆ ಹೇಳು ಎಂದಳು. ಕಾರನ್ನು ಬಲಬದಿಗೆ ತಿರುಗಿಸಿ ಮುಂದೆ ಹೋಗುತ್ತಿದ್ದ ವಾಹನಕ್ಕೆ ಹಾರ್ನ್ ಬಾರಿಸಿ ಸೈಡ್ನಲ್ಲಿ ಮುಂದೆ ಸಾಗಿದ ಸೂರಜ್. ಮುಂದೆ ಕೆಟ್ಟ ಸ್ನೇಹಿತರ ಸಹವಾಸದಿಂದ ನನಗೆ ಡ್ರಗ್ಸ್ ಸೇವನೆ ಅಭ್ಯಾಸವಾಯಿತು. ಅದು ಆದ್ಯಾಗೆ ಗೊತ್ತಾಗಿ ನನ್ನನ್ನು ಅದರಿಂದ ಮುಕ್ತನನ್ನಾಗಿಸಲು ಬಹಳ ಕಷ್ಟಪಟ್ಟಳು. ಅವಳ ಪ್ರಯತ್ನದ ಫಲವಾಗಿ ನಾನಿಂದು ಎಲ್ಲ ದುಶ್ಚಟಗಳಿಂದ ದೂರವಾಗಿ ಈ ಹಂತಕ್ಕೆ ಬಂದಿದ್ದೀನಿ. ಆದ್ಯಾಳ ದೂರದ ಸಂಬಂಧಿ ಅನು ಜೊತೆ ನನ್ನ ಮದುವೆಯೂ ನಡೆಯಿತು. ಆದರೆ ಸೌಮ್ಯಾಳ ಹುಟ್ಟಿನ ಜೊತೆಗೆ ಅವಳ ಜೀವನ ಮುಗಿದು ಹೋಯಿತು. ಮಗುವನ್ನು ನನ್ನಮ್ಮ ಊರಿಗೆ ಕರೆದುಕೊಂಡು ಹೋದರು. ನಾನಿಲ್ಲಿ ದೇವದಾಸ ಆದೆ. ಸೌಮ್ಯ ಅಲ್ಲಿ ಶಾಲೆಗೆ ಹೋಗಲು ಆರಂಭಿಸಿದಳು. ಹಳ್ಳಿಯಲ್ಲಿ ಶಾಲೆ ಸರಿಯಿಲ್ಲ, ಇಲ್ಲೇ ಸೇರಿಸೋಣವೆಂದರೆ ನಾನು ಆಫೀಸ್ಗೆ ಹೋಗುವುದು, ಕೆಲಸಗಳ ನಡುವೆ ಮಗು ಒಂಟಿಯಾಗುತ್ತದೆ. ಕಾಯಿಲೆಯ ಅಮ್ಮ ಹಳ್ಳಿ ಬಿಟ್ಟು ಬರಲು ತಯಾರಿರಲಿಲ್ಲ. ಆಮೇಲೆ ನಿನ್ನ ಪರಿಚಯ, ಮದುವೆ ಎಲ್ಲ ಆಗೋಯ್ತು ನೋಡು. ನನಗೆ ಸೌಮ್ಯಾಳನ್ನು ಮರೆಯಕ್ಕೆ ಆಗಲ್ಲ ಎಂದನು. ಕಣ್ಣಂಚಿನಲ್ಲಿ ಬಂದ ನೀರನ್ನು ಪ್ರಯತ್ನಪೂರ್ವಕವಾಗಿ ತಡೆದದ್ದನ್ನು ಅವಳು ಗಮನಿಸಿದಳು.
ನಾವು ಸೌಮ್ಯಳನ್ನು ಇಲ್ಲೇ ಕರೆದುಕೊಂಡು ಬರೋಣ ಎಂದಳು. ಆದರೆ ಅಮ್ಮನಿಗೂ ಅವಳಿಲ್ಲದೆ ಇರಲು ಆಗಲ್ಲ, ಒಂಟಿತನ ಕಾಡುತ್ತಲ್ಲ ಎಂದ. ಮುಂದೆ ಇಬ್ಬರೂ ಮಾತಾಡಲಿಲ್ಲ. ದಣಿವು ಆಗಿತ್ತು. ಮನೆಗೆ ಹೋಗಿ ಮಲಗಿದರೆ ಸಾಕಾಗಿತ್ತು. ಕಾಯಿಲೆಯ ತೀವ್ರತೆಯಿಂದ ಅಮ್ಮ ತೀರಿಕೊಂಡ ಸುದ್ದಿ ಬಂತು. ಸೂರಜ್ ಕುಟುಂಬ ಸಮೇತನಾಗಿ ಊರಿಗೆ ಹೋಗಿ ಅಂತ್ಯಕ್ರಿಯೆಗಳನ್ನು ಮುಗಿಸಿದ. ಸುದ್ದಿ ಗೊತ್ತಾಗಿ ಆದ್ಯ ಕೂಡ ಬಂದಿದ್ದಳು. ಅಜ್ಜಿಯನ್ನು ಕಳೆದುಕೊಂಡ 3ನೇ ಕ್ಲಾಸಿನ ಸೌಮ್ಯಗೆ ದುಃಖ ತಡೆಯದೆ ಎಲ್ಲಾದರೂ ಮರೆಯಲ್ಲಿ ನಿಂತು ಒಬ್ಬಳೇ ಅಳುತ್ತಿದ್ದಳು. ಅವಳಿಗೆ ಅಪ್ಪನ ಜೊತೆಗೂ ಹೆಚ್ಚು ಸಲುಗೆ ಇರಲಿಲ್ಲ. ಇನ್ನು ಪ್ರಕೃತಿಗಳನ್ನು ಅಮ್ಮ ಎಂದು ಮಾನಸಿಕವಾಗಿ ಒಪ್ಪಿರಲಿಲ್ಲ. ಸೌಮ್ಯಾಳ ಸ್ಥಿತಿ, ಅವಳ ದುಃಖ ಅನ್ಯಮನಸ್ಕತೆಗೆ ಸೂರಜ್ಗೆ ಹಿಮದಂತೆ ಕೊರೆಯತೊಡಗಿತು. ತನ್ನ ಮಗಳನ್ನು ಪ್ರಕೃತಿ ಸ್ವಂತ ಮಗಳಾಗಿ ಕಾಣುತ್ತಾಳ? ಪುಟ್ಟಿಯ ಮನಸ್ಸು ಅಜ್ಜಿಯನ್ನು ಮರೆಯುತ್ತಾ ಮುಂತಾಗಿ ಯೋಚಿಸಿ ತೀವ್ರ ಹಣ್ಣಾದ. ಇದನ್ನು ಪ್ರಕೃತಿ ಕೂಡ ಗಮನಿಸಿದಳು. ಮದುವೆ ಮುಂಚೆಯೇ ಸೂರಜ್ಗೆ ಪುಟ್ಟ ಸೌಮ್ಯ ಎಂಬ ಮಗಳಿರುವುದು ಪ್ರಕೃತಿಗೆ ಗೊತ್ತಿತ್ತು. ಅದನ್ನ ಅವನು ಮುಚ್ಚಿಟ್ಟಿರಲಿಲ್ಲ. ಅವಳ ಸೂಕ್ಷ್ಮ ಮನಸ್ಸಿಗೆ ಸೌಮ್ಯಾಳನ್ನು ಕಂಡಾಗ ಹಿಂಡಿದಂತಾಗುತ್ತಿತ್ತು. ಇಬ್ಬರೂ ಆಪ್ತರಾಗಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದುಕೊಳ್ಳುತ್ತಿದ್ದಳು. ಸೂರಜ್ ಆದ್ಯಾಳನ್ನು ಏನೋ ವಿಷಯ ಹೇಳಲಿದೆ ಬಾ ಎಂದು ಕರೆದುಕೊಂಡು ತೋಟಕ್ಕೆ ಹೋದದ್ದನ್ನು ಗಮನಿಸಿದ ಪ್ರಕೃತಿ ಕುತೂಹಲದಿಂದ ಅವರಿಗೆ ಗೊತ್ತಾಗದಂತೆ ಹಿಂಬಾಲಿಸಿದಳು. ಮನೆಯಲ್ಲಿ ಸಾಕಷ್ಟು ಬಂಧು ಬಳಗವಿದ್ದರು. ಸೂರಜ್ನ ತಂಗಿ ಮತ್ತು ಚಿಕ್ಕಮ್ಮಂದಿರು ಎಲ್ಲವನ್ನೂ ಸಂಭಾಳಿಸುತ್ತಿದ್ದರು. ತೋಟದ ನಡುವೆ ಬದುವಿನ ಮೇಲೆ ನೆಟ್ಟಿರುವ ತೆಂಗಿನ ಮರಗಳ ನಡುವೆ ಕೂತ ಸೂರಜ್, ಆದ್ಯ, ನಂಗೆ ಸೌಮ್ಯದೇ ಚಿಂತೆ ಕಣೆ ಎಂದ. ಚಿಂತೆ ಯಾಕೋ, ಅವಳನ್ನು ನಿನ್ನ ಜೊತೆ ಸಿಟಿಗೆ ಕರ್ಕೊಂಡು ಹೋಗು ಎಂದಳು ಆದ್ಯ. ಆದ್ರೆ ಪ್ರಕೃತಿಗೂ ಸೌಮ್ಯಗೂ ಹೊಂದಾಣಿಕೆ ಆಗಬೇಕಲ್ವಾ? ಏನು ನೀನು, ಇಷ್ಟು ದಿನ ಇಬ್ರು ದೂರ ಇದ್ರು ಇಬ್ಬರಿಗೂ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಒಂದೇ ಮನೆಯಲ್ಲಿ ಇದ್ದರೆ ಹತ್ರ ಹಾಗೆ ಆಗ್ತಾರೆ ಬಿಡು, ಒಂದು ಪ್ರಯತ್ನ ಮಾಡಿ ನೋಡು ಎಂದು ಮುಂದುವರಿದ ಅವಳು, ಇಲ್ಲ ಅಂದ್ರೆ ನಾನು ಉಪಾಯ ಹೇಳ, ಇದರಿಂದ ನನ್ನ ಸ್ವಾರ್ಥನೂ ಈಡೇರುತ್ತೆ ಎಂದಳು. ಏನು ನಿನ್ ಸ್ವಾರ್ಥನ? ನನ್ಗರ್ಥ ಆಗ್ಲಿಲ್ಲ ಎಂದು ಪ್ರಶ್ನಾರ್ಥಕವಾಗಿ ಅಚ್ಚರಿಯಿಂದ ಅವಳನ್ನು ನೋಡಿದ. ಸೂರಜ್, ನಿನ್ನ ಮಗಳನ್ನು ನನಗೆ ದತ್ತು ಕೊಟ್ಟು ಬಿಡು. ಅವಳು ಗದ್ಗದಿತಳಾದಳು. ಅವಳ ಕಣ್ಣಿಂದ ಎರಡು ಹನಿ ಕಣ್ಣೀರು ಅವಳ ಮುಂಗೈ ಮೇಲೆ ಬಿತ್ತು. ಸೂರಜ್ ಉದ್ವೇಗದಿಂದ, ನೀನು ಜೋಕ್ ಮಾಡ್ತಿದೀಯಾ ಅಥವಾ ಈ ರೀತಿ ಸಮಾಧಾನದ ಪರಿಹಾರ ಹೇಳ್ತಿದೀಯಾ ಕೇಳಿದ. ನಾನೊಂದು ಬಂಜರು ಭೂಮಿ ಕಣ, ನನಗೆ ಮಕ್ಕಳಾಗಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ನನ್ನ ಗಂಡ ಅದೇ ಕೊರಗಲ್ಲಿ ಕುಡಿಯೋದು ಕಲಿತಿದ್ದಾರೆ. ಜೀವನ ನರಕ ಆಗಿದೆ ಸೂರಜ್, ಬಿಕ್ಕಳಿಸಿದಳು ಆದ್ಯ.
ತನ್ನ ಸಮಸ್ಯೆ ಪರಿಹಾರ ಮಾಡಿಕೊಳ್ಳಲು ಬಂದವನಿಗೆ ಈಗ ಹೊಸ ಸಮಸ್ಯೆ ಉದ್ಭವಿಸಿತ್ತು. ಈ ಸಮಸ್ಯೆಗೆ ಅವನು ಜವಾಬ್ದಾರಿಯಿಂದ ಪರಿಹಾರ ನೀಡಬೇಕಾಗಿತ್ತು. ಅವಳು ಅವನ ಆತ್ಮೀಯ ಗೆಳತಿ, ಜೀವನ ಜೀವ ಉಳಿಸಿದ ಒಲುಮೆಯ ಸ್ನೇಹಿತೆ. ಈ ರೀತಿ ದುತ್ತೆಂದು ಕಣ್ಮುಂದೆ ಬಂದ ಸಮಸ್ಯೆಗೆ ಅವನಿಗೆ ಕ್ಷಣ ಪ್ರತಿಕ್ರಿಯಿಸುವ ಪರಿ ತಿಳಿಯದೆ ಸುಮ್ಮನಿರಲು ಆಗದೆ ಒತ್ತಾಡಿದ. ಸ್ವಲ್ಪ ಹೊತ್ತಿನ ನಂತರ ಅವನೇ, ಆದ್ಯ, ಈ ಬಗ್ಗೆ ತಕ್ಷಣ ನಿರ್ಧಾರಕ್ಕೆ ಬರುವುದು ಬೇಡ, ನಿನ್ನ ಗಂಡನ ಜೊತೆ ಮಾತಾಡು, ಆಮೇಲೆ ಸರಿಯಾಗಿ ವಿಚಾರ ಮಾಡೋಣ ಕಣೆ ಎಂದು ಅವಳತ್ತ ಸಂತಾಪದಿಂದ ನೋಡಿದ. ಆದ್ಯಾಗೆ ತಾಯ್ತನದ ಭಾಗ್ಯ ಇಲ್ಲವೆಂಬುದನ್ನು ನಂಬದವನಂತೆ ಅವಳನ್ನೇ ಹೆವಿಹಿಕ್ಕದೆ ನೋಡಿದ. ಇಬ್ಬರು ಮೌನವಾಗಿದ್ದರು. ಹೊತ್ತು ಸರಿಯುತ್ತಿದ್ದಂತೆ ಹೊಟ್ಟೆ ಚುರುಗುಡಲಾರಂಭಿಸಿತು. ಇಬ್ಬರು ಎದ್ದು ಮೌನವಾಗಿ ಮನೆ ಕಡೆ ಹೊರಟರು. ಮರೆಯಲ್ಲಿ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡ ಪ್ರಕೃತಿಗೂ ಇದು ಹೊಸ ಸಮಸ್ಯೆಯಾಯಿತು. ಸೂರಜ್ ಸೌಮ್ಯಾಳನ್ನು ದತ್ತು ಕೊಡ್ತಾನ? ನನ್ನನ್ನು ಒಂದು ಮಾತು ಕೇಳೋದಿಲ್ವಾ? ನನ್ನ ಅಧಿಕಾರ ಇಷ್ಟೇನಾ? ಮನಸ್ಸು ಪ್ರಶ್ನೆಗಳ ಗೂಡಾಗಿತ್ತು. ಇವಕ್ಕೆಲ್ಲ ಕಾಲವೇ ಉತ್ತರ ಹೇಳುತ್ತದೆ ಎಂದುಕೊಳ್ಳುತ್ತಾ ಅವಳು ಮನೆಯ ಕಡೆ ನಡೆದಳು. ಆದ್ಯಾಳನ್ನು ಪರ್ಸನಲ್ಲಾಗಿ ಭೇಟಿಯಾಗಬೇಕೆಂದು ನಿರ್ಧರಿಸಿದಳು. ರಾತ್ರಿಯೂಟ ಆದ ಮೇಲೆ ಹಿತ್ತಲಲ್ಲಿ ಕೈ ತೊಳೆಯಲು ಬಂದ ಆದ್ಯಾಳನ್ನು ತಡೆದ ಪ್ರಕೃತಿ, ನಿಮ್ಮ ಪರಿಚಯವೇನೋ ಆಯಿತು, ಆದರೆ ನಿಮ್ಮ ಯಜಮಾನರನ್ನು ಎಂದು ಪರಿಚಯ ಮಾಡಿಸುತ್ತೀರಿ ಸೂರಜ್ಗೆ ಎಂದಳು. ಆಯ್ತು, ನೀವಿಬ್ಬರೂ ಒಮ್ಮೆ ನಮ್ಮನೆಗೆ ಬನ್ನಿ ಎಂದ ಧ್ವನಿಯಲ್ಲಿ ಒಂದು ಬಗೆಯ ಹಿಂಜರಿತ ಅಳಕು ಸ್ಪಷ್ಟವಾಗಿ ಗೋಚರಿಸಿತು ಪ್ರಕೃತಿಳಿಗೆ. ಬಹುಶಃ ಗಂಡನ ಕುಡಿತದ ದೆಸೆಯಿಂದ ಇರಬೇಕು. ಆದರೂ ಪಟ್ಟು ಬಿಡದೆ ಮನೆಯ ಅಡ್ರೆಸ್ಸನ್ನು ಮತ್ತೆ ಕೇಳಿ ಮರೆಯದೇ ಬರೆದುಕೊಂಡಳು. ಮೊದಲನೇ ಸಲ ಮರೆತು ಬಿಟ್ಟಂತೆ ಈ ಸಲ ಮರೆಯಬಾರದೆಂಬುದು ಅವಳ ಉದ್ದೇಶವಾಗಿತ್ತು. ನಂತರ ನೆಮ್ಮದಿಯಿಂದ ನಿದ್ರಿಸಿದಳು. ಕಾಲಕ್ಕೆ ಯಾರ ಪರವೆಯೂ ಇಲ್ಲ. ಯಾರ ನೋವು ನಲಿವು ದುಃಖ ಸುಖದ ಬಗ್ಗೆ ಅದು ಯೋಚಿಸುವುದಿಲ್ಲ. ತನ್ನ ಪಾಡಿಗೆ ತಾನು ನಿರ್ಲಿಪ್ತವಾಗಿ ಯೋಗಿಯಂತೆ ಹೋಗುತ್ತಲೇ ಇರುತ್ತದೆ. ಸೌಮ್ಯ ಹೊಸ ಅಮ್ಮನೊಂದಿಗೆ ಫ್ರೀಯಾಗಿ ಇರುತ್ತಿರಲಿಲ್ಲ. ಪ್ರಕೃತಿಗೂ ಅವಳನ್ನು ಗದರಿಸಲು ಒತ್ತಾಯಿಸಲು ಹೆದರಿಕೆಯಿಂದ ಹಿಂಜರಿಯುತ್ತಿದ್ದಳು. ಸೌಮ್ಯ ಸ್ವಲ್ಪ ದಿನ ಸೂರಜ್ನೊಂದಿಗೆ ಮಲಗುತ್ತಿದ್ದಳು. ನಂತರ ಪವನ್ ಸುಮನ್ರೊಂದಿಗೆ ಸ್ನೇಹ ಬೆಳೆದಂತೆ ಅವರ ಜೊತೆ ಮಲಗಲಾರಂಭಿಸಿದಳು. ಸ್ವಲ್ಪ ಸ್ವಲ್ಪವಾಗಿ ಹೊಂದಿಕೊಳ್ಳಲಾರಂಭಿಸಿದಳು. ಈ ನಡುವೆ ಪ್ರಕೃತಿಗೆ ಆದ್ಯ ನೆನಪಾದಳು. ಒಂದು ಮಧ್ಯಾಹ್ನ ಸೂರಜ್ ಆಫೀಸ್ಗೆ ಹೋಗಿದ್ದ. ಸೌಮ್ಯ ಸುಮನ್ ಶಾಲೆಗೆ ಹೋಗಿದ್ದರಿಂದ ಅವಳಿಗೆ ಬಿಡುವಿತ್ತು. ಸೂರಜ್ಗೂ ಹೇಳದೆ ಆದ್ಯಾಳ ಮನೆಯ ಅಡ್ರೆಸ್ ಹುಡುಕಿಕೊಂಡು ಪವನ್ನೊಂದಿಗೆ ಹೊರಟಳು. ಆಟೋ ಹತ್ತಿ ಅವಳ ಮನೆಯ ಬಳಿ ಇಳಿದಳು.
ಆದ್ಯಾಗೆ ಮುಂಚಿತವಾಗಿ ತಿಳಿಸಬೇಕಿತ್ತೇನೋ ಅಂದುಕೊಂಡಳು. ತಕ್ಷಣವೇ ತಲೆ ಕೊಡವಿ ಅವಳನ್ನು ಆಶ್ಚರ್ಯಪಡಿಸಿದರಾಯ್ತು ಎಂದುಕೊಳ್ಳುತ್ತಾ ಕಾಲಿಂಗ್ ಬೆಲ್ ಹೊತ್ತಿದಳು. ಬಾಗಿಲು ತೆರೆಯಿತು. ಅವಳು ಆದ್ಯ ಆಗಿರದೆ ಬೇರೊಬ್ಬ ಹೆಣ್ಣು ಮಗಳು. ಇದು ಆದ್ಯ ಅವರ ಮನೆ ತಾನೇ ಎಂದಳು. ಅವಳು ಹೌದು ಎಂದಾಗ ಒಳಬಂದಳು. ಆದ್ಯಾಳನ್ನು ಕರೆಯಲು ಆ ಹೆಣ್ಣು ಮಗಳು ಒಳಹೋದಳು. ಸೋಫಾದ ಮೇಲೆ ಕುಳಿತ ಪ್ರಕೃತಿ ಮನೆಯನ್ನೊಮ್ಮೆ ಅವಲೋಕಿಸಿದಳು. ಬೆಲೆ ಬಾಳುವ ಫರ್ನಿಚರ್, ನೆಲಹಾಸು, ಅಲಂಕಾರಿಕ ವಸ್ತುಗಳು, ಗೋಡೆಯ ಮೇಲಿನ ಅತ್ಯಂತ ಸುಂದರವಾದ ಪೇಂಟಿಂಗ್ಸ್ ಇವೆಲ್ಲ ಶ್ರೀಮಂತಿಕೆಯನ್ನು ಸಾರುತ್ತಿದ್ದವು. ಅವುಗಳಲ್ಲಿ ರಾಜರ ಕಾಲವನ್ನು ಸಾರುವ ಪೇಂಟಿಂಗ್ಸ್ಗಳು ಅವಳನ್ನು ಆಕರ್ಷಿಸಿದವು. ಅವಳಿಗೆ ಎಲ್ಲೋ ಕಳೆದು ಹೋದಂತಾಯಿತು. ಸರ್ಪ್ರೈಸ್ ಆಗಿ ಬಂದ್ರಲ್ಲ, ಒಬ್ರೇ ಬಂದ್ರಾ ಎಂದು ಆದ್ಯ ಎಚ್ಚರಿಸುವ ತನಕ ಪ್ರಕೃತಿ ಕಳೆದೇ ಹೋಗಿದ್ದಳು. ಹೃದಯದಲ್ಲಿ ಏನೋ ಅವ್ಯಕ್ತ ನೋವು, ವಿಷಾದ, ಏನೆಂದು ಗೊತ್ತಾಗುತ್ತಿಲ್ಲ. ಆದ್ಯ ಪವನ್ನನ್ನು ಎತ್ತಿಕೊಂಡಳು. ಅವಳಿಂದ ಪೇನ್ ಬಾಂಬ್ ವಾಸನೆ ಬಂತು. ಸುಮ್ಮನೆ ಭೇಟಿಯಾಗೋಣ ಎಂದು ಬಂದೆ, ಇವತ್ತು ಹೊತ್ತೇ ಹೋಗ್ತಿರ್ಲಿಲ್ಲ ಎನ್ನುತ್ತಾ ಆದ್ಯಾಳನೊಮ್ಮೆ ಸೂಕ್ಷ್ಮವಾಗಿ ದಿಟ್ಟಿಸಿದಳು. ಕೂದಲು ಸ್ವಲ್ಪ ಕೆದರಿತ್ತು, ಕಣ್ಣುಗಳು ಕೆಂಪಾಗಿದ್ದವು. ಅವಳಿಗೆ ತಲೆನೋವು ಬಂದಿದ್ದು ಗೊತ್ತಾಯಿತು. ನಿಮ್ಮ ಆರೋಗ್ಯ ಸರಿಯಿಲ್ಲ ಎನಿಸುತ್ತಿದೆ, ನಾವೀಗ ಬರಬಾರದಿತ್ತೇನೋ, ನಿಮಗೆ ತೊಂದರೆ ಕೊಟ್ಟೆ ಎಂದು ಅಳಹಳಿಸುತ್ತಾ ಹೇಳಿದಳು. ಛೆಛೆ, ಹಾಗೇನಿಲ್ಲ, ನಿಜ ಹೇಳಬೇಕೆಂದರೆ ನೀವು ಬಂದಿದ್ದು ಒಳ್ಳೇದಾಯ್ತು, ನಂಗೂ ಬೋರ್ ಆಗ್ತಿತ್ತು. ಈ ತಲೆನೋವು ನನಗೆ ಸಾಮಾನ್ಯವಾಗಿ ಬರುತ್ತಿರುತ್ತದೆ, ಬಹುಶಃ ಕನ್ನಡಕ ಬಂದಿರಬೇಕು, ಒಂದ್ಸಲ ಚೆಕಪ್ಗೆ ಹೋಗಬೇಕು ಎಂದು ಹೇಳುತ್ತಿರುವಾಗಲೇ ಆ ಹೆಣ್ಣು ಮಗಳು ಟ್ರೇಯಲ್ಲಿ ಟೀ ಮತ್ತು ಬಿಸ್ಕೆಟ್ ತಂದಿಟ್ಟಳು. ಮಾತಾಡುತ್ತಾ ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. 5 ಗಂಟೆ ಬೆಲ್ಲಾದಾಗಲೇ ಪ್ರಕೃತಿಗೆ ಎಚ್ಚರ. ಹೋ, ಮಕ್ಕಳು ಬರೋ ಹೊತ್ತಾಯ್ತು, ನಾನು ಹೊರಡ್ತೀನಿ ಎಂದು ದಡಕ್ಕನೆ ಎದ್ದಳು. ಅಷ್ಟರಲ್ಲಿ ಪವನ್ ಸ್ಟ್ಯಾಂಡ್ನಲ್ಲಿದ್ದ ಫೋಟೋವನ್ನು ಕೆಳಗೆ ಬೀಳಿಸಿದ. ಅದರ ಗಾಜು ಹೊಡೆಯಿತು. ಅವನಿಗೆ ಎರಡೇಟು ಕೊಟ್ಟವಳ ಕೈಯಿಂದ ಪವನ್ನನ್ನು ಬಿಡಿಸಿದ ಆದ್ಯ ಅವಳನ್ನು ಸಮಾಧಾನಪಡಿಸಿದಳು. ಫ್ರೇಮ್ ಹೊಡೆದಿದೆ, ಮತ್ತೆ ಹಾಕಿಸಿದರಾಯಿತು, ಮಗುಗೆ ಹೊಡಿಬೇಡಿ ಎಂದಳು ಆದ್ಯ. ಹಾಗಾದರೆ ನಾನೇ ಫ್ರೇಮ್ ಹಾಕಿಸಿ ತರುತ್ತೇನೆ, ನೀವಿಲ್ಲ ಅನ್ಬೇಡಿ ಎಂದಳು ಪ್ರಕೃತಿ. ಸರಿ, ನಿಮ್ಮಿಷ್ಟ ಎಂದು ನಕ್ಕಳು ಆದ್ಯ. ಅವಳ ತಲೆನೋವು ಮಾಯವಾಗಿ ಮನಸ್ಸು ಹಗುರವಾಗಿತ್ತು. ಕೆಳಗೆ ಬಿದ್ದ ಫೋಟೋವನ್ನು ಎತ್ತಿದ ಪ್ರಕೃತಿಗೆ ಅದು ಹಾವೇನೋ ಅನ್ನುವಂತೆ ಬೆಚ್ಚಿ ಬಿದ್ದಳು. ಆದರೂ ಅದನ್ನು ತೋರ್ಕೊಡದೆ ತಕ್ಷಣ ಸವರಿಸಿಕೊಂಡು ಅದನ್ನು ವ್ಯಾನಿಟಿ ಬ್ಯಾಗ್ನಲ್ಲಿ ಹಾಕಿಕೊಂಡು ಗಾಜನ್ನು ಎತ್ತಲು ಹೋದಳು. ಆದ್ಯ ಅವಳನ್ನು ತಡೆದು ಅದನ್ನು ಕೆಲಸದವಳು ತೆಗೆಯುತ್ತಾಳೆಂದಳು. ಇಬ್ಬರೂ ಬೀಳ್ಕೊಂಡರು. ಸಂಜೆ ಮನೆಗೆ ಬಂದ ಪ್ರಕೃತಿಳಿಗೆ ಮಕ್ಕಳು ಗಂಡನನ್ನು ಸರಿಯಾಗಿ ಗಮನಿಸಲು ಆಗಲಿಲ್ಲ. ಪವನ್ನಿಂದ ಆತ್ಯಾಳ ಮನೆಗೆ ಹೋದ ವಿಷಯ ತಿಳಿದುಕೊಂಡ ಸೂರಜ್ ಕಕ್ಕುಲತೆಯಿಂದ ಅವಳನ್ನು ಅಪ್ಪಿಕೊಂಡು ಕೇಳಿದ, ಯಾಕಮ್ಮೋ ಒಂಥರ ಇದೆಯಾ? ಇವತ್ತು ಕಾಫಿಗೆ ಸಕ್ಕರೆ ಹಾಕ್ದೆ ಕೊಟ್ಟೆ ನಂಗೆ? ಆದರೂ ನಿನ್ನ ಕೈಯಿಂದ ಕೊಟ್ಟಿದ್ದು ಸಿಹಿಯಾಗೇ ಇತ್ತು ಬಿಡು. ನೀನು ಎಲ್ಲೋ ಕಳೆದು ಹೋಗಿದ್ದೀಯಾ ಅನ್ನಿಸ್ತಾ ಇದೆ ಕಣೆ. ಏನೇ ವಿಷಯ ನನಗೆ ಹೇಳಲ್ವಾ? ಪ್ರಶ್ನೆಗಳ ಮಳೆಯನ್ನೇ ಸುರಿಸಿದ. ಅವಳು ಮಾತನಾಡದೆ ಕಿಟಕಿ ಬಳಿ ನಿಂತಳು. ಸೂರಜ್ ಅವಳನ್ನು ಹಿಂದಿನಿಂದ ಬಳಸಿದ. ಅವನಿಂದ ಬಿಡಿಸಿಕೊಂಡ ಪ್ರಕೃತಿ ವ್ಯಾನಿಟಿ ಬ್ಯಾಗ್ ತಂದಳು. ಒಂದು ಫೋಟೋಗೆ ಫ್ರೇಮ್ ಹಾಕಿಸಿಕೊಡಿ, ನಿಮ್ಮ ಮಗ ಅದನ್ನು ಹೊಡೆದಾಕಿದ್ದಾನೆ. ಆಯ್ತು, ಯಾವ ಫೋಟೋ ಕೊಡು? ಬ್ಯಾಗ್ನಿಂದ ಒಂದು ಫೋಟೋ ತೆಗೆದುಕೊಟ್ಟು ಗಂಡನ ಮುಖವನ್ನೇ ನೋಡತೊಡಗಿದಳು. ಸೂರಜ್ನ ಮುಖಭಾವ ಬದಲಾಯಿತು. ಅವನು ಆಘಾತಕ್ಕೆ ಒಳಗಾದವನಂತೆ ಪ್ರಕೃತಿಳ ಮುಖವನ್ನು ನೋಡಿದ. ಅವಳದು ಅದೇ ಸ್ಥಿತಿ. ಎಷ್ಟೋ ಹೊತ್ತಿನ ಅಸಹನೀಯ ಮೌನವನ್ನು ಸೂರಜ್ನೇ ಮುರಿದು, ಋಣಾನುಬಂಧ ಅಂದ್ರೆ ಇದೆ, ಹಣೆ ಬರಹನ ಯಾರಿಂದಲೂ ಬದಲಾಯಿಸಕ್ಕೆ ಆಗಲ್ಲ. ಸೂರ್ಯ ಆತ್ಯಾಳ ಗಂಡ ಆಗ್ಬೇಕು ಅಂದ್ರೇನು? ಅವಳ ಹಣೆಯಲ್ಲಿ ಅವನೇ ಗಂಡ ಅಂತ ಬರೆದಿತ್ತು ಅಂತ ಕಾಣುತ್ತೆ. ಹಾಗೆ ಆಗಿದೆ. ನಾವ್ಯಾಕೆ ತಲೆ ಕೆಡಿಸಿಕೊಳ್ಳುವುದು ಬಿಡು ಎಂದು ಸಮಾಧಾನಿಸಿದರೂ ಅವನ ಮನದಲ್ಲಿ ಅಸಮಾಧಾನ ಹೊಗೆಯಾಡುತ್ತಿತ್ತು. ಅವನು ಹೆಚ್ಚು ಮಾತು ಬೆಳೆಸದೆ ವರಂಡಕ್ಕೆ ಹೋಗಿ ಸಿಗರೇಟು ಹೊತ್ತಿಸಿದ. ಪ್ರಕೃತಿ ಟೆರೆಸ್ ಮೇಲೆ ಹೋದಳು. ಅವಳ ಮನದಲ್ಲೇ ತುಂಬಿದ್ದ ಅವ್ಯಕ್ತ ನೋವು ಯಾವುದೆಂದು ಈಗ ಗೊತ್ತಾಯಿತು. ಮನದ ದುಗಡವೆಲ್ಲ ಕಣ್ಣೀರಾಗಿ ಹರಿಯಿತು. ಈ ಬದಲಾವಣೆಗೆ ಅವಳೇ ಆಶ್ಚರ್ಯಪಟ್ಟಳು. ಸೂರ್ಯನನ್ನು ಬಿಟ್ಟು ಬರುವಾಗ ಒಂದು ಹನಿ ಕಣ್ಣೀರು ಬರದೇ ಇದ್ದದ್ದು ಈಗ ಹೊಳೆಯಾಗಿ ಹರಿಯತೊಡಗಿತು. ಬಹುಶಃ ಮೊದಲ ಪ್ರೇಮ ಮರೆಯಕ್ಕಾಗಲ್ಲ ಎಂದು ಇದಕ್ಕೆ ಹೇಳ್ತಾರೇನೋ. ತಾನು ಮರೆತಿದ್ದೀನಿ ಎಂದುಕೊಂಡದ್ದು ಸೂಕ್ತ ಮನಸ್ಸಲ್ಲಿ ಜಾಗೃತವಾಗಿದೆ ಎಂದುಕೊಂಡಳು. ಮತ್ತೆ ಕಳೆದು ಹೋದ ದಿನಗಳು ಮನದ ನೆನಪಿನಾಂಗಳದಲ್ಲಿ ಮೂಡತೊಡಗಿತು. ಕಾಲೇಜ್ ಮುಗಿದ ತಕ್ಷಣ ಸೂರ್ಯನೊಡನೆ ಪ್ರಕೃತಿಯ ಮದುವೆ. ಮದುವೆಯಾದ ಒಂದೆರಡು ವಾರ ಬಂಧು ಬಳಗದವರ ಮನೆ ಎಂದು ತಿರುಗಾಟವೆಲ್ಲ ಮುಗಿದು ತಮ್ಮದೇ ಆದ ಮನೆ ಮಾಡಿದ ಮೇಲೆ ಸೂರ್ಯ ಆಸೆ ವ್ಯಕ್ತಪಡಿಸಿದ್ದ. ವರ್ಷ ತುಂಬುವುದರ ಒಳಗಾಗಿ ಒಂದು ಮಗು ಬೇಕೆಂದು. ಅವನಿಗೆ ಮಕ್ಕಳ ಮೇಲೆ ಅತಿ ಪ್ರೀತಿ ಇರುವುದನ್ನು ಅವಳು ಈಗೀಗ ಕಂಡುಕೊಂಡಿದ್ದಳು. ಆದರೂ 2 ವರ್ಷ ಹಾಯಾಗಿ ಇದ್ದು ಬಿಡೋಣ, ಆಮೇಲೆ ಅವೆಲ್ಲ ಇದ್ದೇ ಇದೆಯಲ್ಲ ಎಂದು ಪರಿಪರಿಯಾಗಿ ಹೊಲೈಸಿ ಅವನನ್ನು ಒಪ್ಪಿಸಿದಳು. ಆದರೆ ಅವನು ಮನಂಪೂರ್ವಕವಾಗಿ ಒಪ್ಪಿಲ್ಲ ಎನ್ನುವುದು ಅವಳಿಗೂ ಗೊತ್ತು. ಆದರೆ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ. ಅವಳಿನ್ನೂ ಹುಡುಗಾಟದ ಹುಡುಗಿ, ಇನ್ನೂ ಜವಾಬ್ದಾರಿಗಳು ಗೊತ್ತಿಲ್ಲ, ಹಾಯಾಗಿ ತಿಂದುಂಡು ಬೆಳೆದವಳು. ಇದೇ ಮುಂದೆ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಮೂಡಲು ಪೂರಕವಾದವು.
ಏಕೆಂದರೆ ಸೂರ್ಯ ಸ್ವಲ್ಪ ಗಂಭೀರ ಸ್ವಭಾವದ ಮನುಷ್ಯ, ಜವಾಬ್ದಾರಿ ಉಳ್ಳವನು. ಇವಳು ಅದಕ್ಕೆ ತದ್ವಿರುದ್ಧ. ಹೊಂದಿಕೊಂಡು ಹೋಗಲು ಇಬ್ಬರಿಗೂ ತಿಳಿಯಲಿಲ್ಲ. ಬಹುಶಃ ಹೀಗೂ ಅಂತಾರಲ್ಲ, ಅದಿರಬೇಕು. ಒಂದು ಮಗು ಆಗಿದ್ದರೆ ಕತೆ ಬೇರೆಯೇ ಆಗಿರುತ್ತಿತ್ತೇನೋ. ಈಗ ಅವರಿಬ್ಬರು ಎಷ್ಟು ದ್ವೇಷಿಸುತ್ತಿದ್ದರೆಂದರೆ ಮಗು ಅವರ ಕಲ್ಪನೆಯಲ್ಲಿ ಕೂಡ ಹುಟ್ಟಲಿಲ್ಲ. ಪರಿಣಾಮ ವಿಚ್ಛೇದನ. ಆದರೆ ನಿಜ ಹೇಳಬೇಕೆಂದರೆ ಸೂರ್ಯ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ, ಕಾಳಜಿ ವಹಿಸುತ್ತಿದ್ದ. ಇದು ಅವಳಿಗೂ ಗೊತ್ತಿತ್ತು. ವಿಚ್ಛೇದನವಾದ ಮೇಲೆ ಅವಳಿಗೆ ಎಲ್ಲ ನೆನಪಾಗಿ ಮನಸ್ಸು ಮುದುಡಿತ್ತು. ತಾನು ದುಡುಕಿದೆ ಎನಿಸುತ್ತಿತ್ತು. ಆದರೆ ಹಾಲು ಒಡೆದಿತ್ತು, ಏನೂ ಮಾಡುವ ಹಾಗಿರಲಿಲ್ಲ. ಸೂರ್ಯನನ್ನು ಕಾಂಟ್ಯಾಕ್ಟ್ ಮಾಡಲು ಅವನು ಎಲ್ಲಿ ಹೋದ ಎಂದೇ ಗೊತ್ತಾಗಲಿಲ್ಲ. ತನ್ನ ಮತ್ತು ಸೂರಜ್ನ ಸ್ನೇಹವನ್ನು ತಪ್ಪಾಗಿ ಭಾವಿಸುವ ಹಾಗಿತ್ತು. ಎಲ್ಲ ವಿಧಿ ಬರಹವೇ, ಸ್ವಯಂಕೃತ ಅಪರಾಧವೇ, ತಲೆ ಕೆಟ್ಟು ಹೋಗಿತ್ತು. ಸೂರ್ಯನ ಒಳ್ಳೆಯ ಗುಣ ಗೊತ್ತಿದ್ದ ತಂದೆ ತಾಯಿ, ಅಕ್ಕ ಅಣ್ಣ, ಅತ್ತಿಗೆಯ ಚುಚ್ಚು ಮಾತುಗಳನ್ನು ಕೇಳಲಿಕ್ಕಾಗದೆ ಆತ್ಮಹತ್ಯೆಯ ವಿಚಾರ ಬಂದಿತ್ತು. ಇದೆಲ್ಲ ಗೊತ್ತಾದ ಸೂರಜ್ ಅವಳಿಗೆ ಸಮಾಧಾನ ಹೇಳಿ ಆಸರೆಯಾದ. ಮದುವೆಯ ಆಹ್ವಾನವನ್ನು ಇತ್ತ. ಅದನ್ನೊಪ್ಪದೆ ಪ್ರಕೃತಿಗಳಿಗೆ ಬೇರೆ ದಾರಿಯೇ ಇರಲಿಲ್ಲ. ಸೂರ್ಯನ ಮೇಲಿನ ದ್ವೇಷ ಕರಗಿತ್ತು. ಹಾಗೆಯೇ ಅವನನ್ನು ಪ್ರಯತ್ನಪೂರ್ವಕವಾಗಿ ಮರೆತಿದ್ದಳು. ಈಗ ಸೂರ್ಯನ ಬಗ್ಗೆ ಗೊತ್ತಾಗಿದೆ, ಅವನು ಮದುವೆಯಾಗಿದ್ದಾನೆ. ಅವನ ಹೆಂಡತಿ ಆದ್ಯಾಗೆ ತೊಂದರೆ ಇರುವುದರಿಂದ ಅವನಿಗೆ ಮಕ್ಕಳ ಭಾಗ್ಯವಿಲ್ಲ. ಅವಳಿಗೆ ದುಃಖ ಉಕ್ಕಿ ಬಂತು. ತಕ್ಷಣ ಅವಳಿಗೆ ಸುಮನ್, ಪವನ್, ಸೌಮ್ಯ ನೆನಪಿಗೆ ಬಂದರು. ಜೊತೆಗೆ ಅವಳೊಂದು ಗಟ್ಟಿ ನಿರ್ಧಾರಕ್ಕೆ ಬಂದಳು. ಸಂಜೆ ಪಾರ್ಕ್ಗೆ ಪ್ರಕೃತಿ, ಸೂರಜ್ ಇಬ್ಬರೇ ಬಂದರು. ಕೈಯಲ್ಲಿ ಮಸಾಲಾ ಕಡಲೆ ಬೀಜದ ಪ್ಯಾಕೆಟ್ ಇತ್ತು. ಅದನ್ನು ಬಿಚ್ಚಿ ಅವಳತ್ತ ಹಿಡಿದ. ಅವಳು ಅದನ್ನು ಒಂದು ಸಲ ಬಾಯಿಗೆ ಹಾಕಿಕೊಂಡು ಅವನತ್ತ ನೋಡಿದಳು. ಅವನ ಮುಖ ಪ್ರಶಾಂತವಾಗಿತ್ತು. ಈಗ ತನ್ನ ನಿರ್ಧಾರ ತಿಳಿಸಿದಾಗ ಅವನಲ್ಲಿ ಏಳುವ ಭಾವನೆಗಳ ಬಗ್ಗೆ ಅವಳು ಯೋಚಿಸಿದಳು. ಸೂರಜ್ನೇ ಮಾತಿಗೆ ಶುರು ಮಾಡಿದ. ಏನು ಹೇಳಬೇಕೆಂದು ಕರೆದುಕೊಂಡು ಬಂದೆ? ಏನು ಮಾತಾಡ್ತಾ ಇಲ್ಲ? ಪ್ರಕೃತಿ, ನಿನ್ನನ್ನೇ ಕೇಳ್ತಿರೋದು. ಸೂರಜ್ನ ಜೋರು ಧ್ವನಿಗೆ ವಾಸ್ತವಕ್ಕೆ ಬಂದಳು. ಸವಾಕಾಶವಾಗಿ ನೆಲ ನೋಡುತ್ತಾ ತನ್ನ ನಿರ್ಧಾರ ತಿಳಿಸಿದಳು. ಅವನ ಮುಖ ನೋಡುವ ಧೈರ್ಯವಾಗಲಿಲ್ಲ. ಪಕ್ಕದಿಂದ ಏನೂ ಉತ್ತರವೇ ಬರದಿದ್ದಾಗ ತಲೆ ಎತ್ತಿ ನೋಡಿದಳು. ಅವನು ಅಲ್ಲಿರಲಿಲ್ಲ. ಕುಂಡದಲ್ಲಿರುವ ಚೆಂಗು ಗುಲಾಬಿಗಳನ್ನು ತದೇಕ ಚಿತ್ತನಾಗಿ ನೋಡುತ್ತಿದ್ದ. ಅವನ ಹತ್ತಿರ ಬಂದು ಅವನನ್ನು ಅಲುಗಿಸಿದಳು. ಅವನ ಮುಖ ಭಾವರಹಿತವಾಗಿತ್ತು. ಮನೆಗೆ ಹೋಗೋಣ ಎಂದಷ್ಟೇ ಹೇಳಿದ. ಅವಳಿಗೆ ವಿಪರೀತ ಹಿಂಸೆಯಾಗತೊಡಗಿತ್ತು. ನೀ ನನ್ನ ಮಾತಿಗೆ ಏನೂ ರೆಸ್ಪಾನ್ಸ್ ಮಾಡೇ ಇಲ್ಲ.
ಸ್ವಲ್ಪ ಹೊತ್ತು ಮತ್ತೆ ಮೌನ ವಹಿಸಿದ. ಮತ್ತೆ ನಿಧಾನವಾಗಿ, ನನಗೆ ಏನು ಹೇಳಬೇಕೆಂದೇ ತಿಳಿಯುತ್ತಿಲ್ಲ. ನನಗೇನೋ ಇದು ಸರಿ ಕಾಣುತ್ತಿಲ್ಲ. ನೀನೇ ಯಾಕೆ? ಅವನು ದಿಗ್ಭ್ರಾಂತಿಯಿಂದ ಕೇಳಿದ. ಹಾಗಲ್ಲ, ಆದ್ಯಾಗೆ ಸೂರ್ಯ ಮತ್ತು ಅವಳ ಮಗುವೇ ಬೇಕಂತೆ. ಅದಕ್ಕಾಗಿ ಸಂಬಂಧಿಕರಲ್ಲಿ ಬಾಡಿಗೆ ತಾಯಿಯಾಗಲು ಯಾರಾದರೂ ಸಿದ್ಧವಿದ್ದಾರಾ ಎಂದು ನೋಡಿದಳಂತೆ. ಈ ದೇಶದಲ್ಲಿ ಸಂಬಂಧಿಕರಲ್ಲಿ ಮಗು ಹೆತ್ತುಕೊಡುವುದು ಸ್ವಲ್ಪ ಕಷ್ಟವೇ ಅಲ್ವಾ? ಇನ್ನೇನು ಅವರು ಹೊರಗೆ ಬಾಡಿಗೆ ತಾಯಿಗಾಗಿ ಹುಡುಕ್ತಾ ಇದ್ದಾರೆ. ನಾನೇ ಯಾಕೆ ಆಗ್ಬಾರ್ದು ಅಂತ ಅನ್ನಿಸ್ತು. ಇದರಿಂದ ನನ್ನಲ್ಲಿದ್ದ ಪಾಪಪ್ರಜ್ಞೆನೂ ಹೋಗುತ್ತೆ. ಅವಳ ಮಾತನ್ನು ಅರ್ಧದಲ್ಲೇ ತಡೆದ ಸೂರಜ್, ಪಾಪಪ್ರಜ್ಞೆ? ಹಾಗಾದ್ರೆ ನನ್ನ ಮದುವೆಯಾಗಲು ನೀನು ನಿರಾಕರಿಸಬಹುದಾಗಿತ್ತು. ಅಂತಹ ಬಲವಂತ ನಮ್ಮಿಬ್ಬರ ನಡುವೆ ಏನೂ ಇರಲಿಲ್ಲವಲ್ಲ, ವಿಷಾದದಿಂದ ಹೇಳಿದ. ಅವನ ಮನಸ್ಸಿಗೆ ನೋವಾಗಿದೆ ಎಂದರಿತ ಪ್ರಕೃತಿ, ಹಾಗಲ್ಲ, ನನ್ನ ಜೀವನದಲ್ಲಿ ಸೂರ್ಯ ಇದ್ದಾಗ ಏನಾಯಿತೆಂದು ನಿನಗೂ ಗೊತ್ತು. ಇದರಲ್ಲಿ ನೀನು ಪರೋಕ್ಷವಾಗಿ ಕನೆಕ್ಟ್ ಆಗಿದ್ದೀಯಾ. ಆತ ನನ್ನಿಂದ ಬಯಸಿದ್ದು ಒಂದು ಮಗು ಮಾತ್ರ. ಆದರೆ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳಗಳಿಂದ ನಾನು ಮಗು ಇರಲು ಒಪ್ಪಲಿಲ್ಲ. ಅದು ಮುಂದೆ ವಿಕೋಪಕ್ಕೆ ಹೋಗಿ ನಾವಿಬ್ಬರೂ ಬೇರೆ ಆದ್ವಿ. ತಪ್ಪು ಹೆಚ್ಚಾಗಿ ನನ್ನ ಕಡೆಯೇ ಇದೆ. ಆದ್ದರಿಂದ ಪಾಪಪ್ರಜ್ಞೆ ಅಂದಿದ್ದು. ನೀನು ದಯವಿಟ್ಟು ಇದನ್ನು ಅಪಾರ್ಥ ಮಾಡಿಕೊಳ್ಳಬೇಡ. ಸೂರ್ಯ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಅವಳ ಧ್ವನಿ ಗದ್ಗದಿತವಾಯಿತು. ಸೂರಜ್ ಮೆತ್ತಗಾದ. ಮತ್ತವಳೇ ಮುಂದುವರಿದು, ಇದರಿಂದ ಆದ್ಯಾಗೂ ನೆಮ್ಮದಿಯ ಬದುಕು ಸಿಗುತ್ತದೆ. ನಿನಗೆ ಇಷ್ಟವಿಲ್ಲದಿದ್ದರೆ ಬೇಡ ಬಿಡು ಎಂದು ಹೇಳುತ್ತಾ ಮುಂದೆ ಹೋದಳು. ಮನಸ್ಸು ಯೋಚಿಸುತ್ತಿತ್ತು. ಋಣ ಪ್ಲಸ್ ಅನುಬಂಧ ಋಣಾನುಬಂಧವಾಗುತ್ತದೆ. ಆದರೆ ಅದು ತನ್ನ ಬದುಕಿನಲ್ಲಿ ಋಣ ಪ್ಲಸ್ ಅನುಬಂಧವಾಗಬೇಕಿದೆ ಎಂದುಕೊಂಡಳು. ಅವಳನ್ನು ಹಿಂಬಾಲಿಸಿದ ಸೂರಜ್, ಹೊರುವವಳು ಹೆರುವವಳು ನೀನು. ನಿನಗೆ ಸಮಸ್ಯೆ ಇಲ್ಲದಿದ್ದರೆ ನಾನ್ಯಾಕೆ ಅಡ್ಡಗಾಲು ಹಾಕಲಿ? ನಿನ್ನಿಷ್ಟ. ಆದರೆ ನೀನು ರಿಸ್ಕ್ ತಗೋತಿದೀಯಾ ಅಂತ ನನಗೆ ಹೆದರಿಕೆ ಅಷ್ಟೇ ಎಂದ. ಒಳ್ಳೊಳ್ಳೆ ಡಾಕ್ಟರ್ ಇದ್ದಾರೆ, ಎಷ್ಟೋ ಜನ ಬಾಡಿಗೆ ತಾಯಿಯರಾಗಿಲ್ವಾ? ಅವರಿಗೇನಾದರೂ ಆಗಿದೆಯಾ? ಹೆದರಬೇಡ ಎಂದು ಹೇಳಿ, ಹಾಗಾದರೆ ನಾಳೆ ಆತ್ಯಾಗೆ ಬರಲು ಹೇಳು, ಎಲ್ಲವನ್ನೂ ತಿಳಿಸೋಣ ಎಂದಳು. ಆದರೆ ಪ್ರಕೃತಿ, ಸೂರ್ಯ ಇದಕ್ಕೆ ಒಪ್ಪಬೇಕಲ್ಲ? ಸಂಶಯದಿಂದ ಕೇಳಿದ. ನನ್ನ ಷರತ್ತು ಇರುವುದೇ ಇಲ್ಲಿ. ಯಾವುದೇ ಕಾರಣಕ್ಕೂ ನಾನೇ ಬಾಡಿಗೆ ತಾಯಿ ಎಂಬುವುದು ಅವನಿಗೆ ತಿಳಿಯಕೂಡದು. ಇದು ನನ್ನ, ನಿನ್ನ ಮತ್ತು ಆತ್ಯಾಳ ನಡುವೆ ಮಾತ್ರ ಇರಬೇಕು ಎಂದಳು. ಮರುದಿನ ಬಂದ ಆತ್ಯಾಗೆ ಇವಳ ನಿರ್ಧಾರ ಕೇಳಿ ಕುಣಿಯುವಷ್ಟು ಖುಷಿಯಾಯಿತು. ಪ್ರಕೃತಿಯ ಷರತ್ತು ಕೇಳಿ ಅವಳ ಖುಷಿ ಇಮ್ಮಡಿಯಾಗಿತ್ತು.
ಪ್ರಕೃತಿಯಳೇ ಸೂರ್ಯನ ಮೊದಲ ಹೆಂಡತಿ ಎಂದು ಇಷ್ಟರೊಳಗೆ ಅವಳಿಗೂ ಗೊತ್ತಾಗಿ ಹೋಗಿತ್ತು. ಆದ್ದರಿಂದ ಇದರ ಬಗ್ಗೆ ಸೂರ್ಯನಿಗೆ ತಿಳಿಯುವುದು ಅವಳಿಗೂ ಬೇಕಾಗಿರಲಿಲ್ಲ. ಇವರಿಬ್ಬರ ಮಧ್ಯೆ ದ್ವೇಷದಿಂದ ಇದು ಸಾಧ್ಯವಾಗದೆ ಹೋದರೆ, ಅಥವಾ ಇದರಿಂದ ಮತ್ತೆ ಇವರಿಬ್ಬರ ಮಧ್ಯೆ ಅನುಬಂಧ ಶುರುವಾದರೆ ಅದು ಖಂಡಿತ ಆದ್ಯಾಗೆ ಬೇಡವಾಗಿತ್ತು. ಆದರೆ ಈಗ ಇಂಥ ಸಂಶಯಗಳಿಗೆಲ್ಲ ಮುಕ್ತಿ ಸಿಕ್ಕಿತ್ತು. ಮೊದಲು ದೊಡ್ಡ ಆಸ್ಪತ್ರೆಗೆ ಆದ್ಯ, ಪ್ರಕೃತಿ, ಸೂರಜ್ ಹೋದರು. ಡಾಕ್ಟರ್ ಜೊತೆ ಕುಳಿತು ಚರ್ಚಿಸಿದ ಮೇಲೆ ಒಂದು ಶುಭ ಮುಹೂರ್ತದಲ್ಲಿ ಆದ್ಯ ಸೂರ್ಯನನ್ನು ಕರೆದುಕೊಂಡು ಅಲ್ಲಿಗೆ ಹೋದಳು. ಮೊದಲೇ ನಿರ್ಧರಿಸಿದಂತೆ ಎಲ್ಲ ಪ್ರಕ್ರಿಯೆಗಳು ಆದವು. ಮುಂದೆ ಡಾಕ್ಟರ್ ಹೇಳಿದ ದಿನಗಳಲ್ಲಿ ತಪ್ಪದೆ ಪ್ರಕೃತಿ, ಆದ್ಯ ಇಬ್ಬರು ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದರು. ಇದೆಲ್ಲ ಆಗಿ 2 ವರ್ಷಗಳಾಯಿತು. ಸೂರ್ಯನ ಮನೆಯಲ್ಲೀಗ ಅವಳಿ ಜವಳಿ ಮಕ್ಕಳ ನಗು, ಕೇಕೆ ಸತ್ತು ಗದ್ದಲಗಳು, ಅಜ್ಜ ಅಜ್ಜಿಯರ ಸಂತೋಷ ಸಂಭ್ರಮಗಳು ತುಂಬಿದ್ದವು. ಸೂರ್ಯ ಈಗ ಕುಡಿಯುವುದನ್ನು ಬಿಟ್ಟು ಬಿಟ್ಟಿದ್ದ. ಅವನ ಬದುಕಿಗೀಗ ಗುರಿ ಸಿಕ್ಕಿತ್ತು. ಸೂರಜ್ನಿಗೆ ಪ್ರಕೃತಿಯ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗಿದೆ. ಪ್ರಕೃತಿ ಬಾಡಿಗೆ ತಾಯಿಯಾಗಿ ತನ್ನ ಭಾರ ಇಳಿಸಿಕೊಂಡಿದ್ದಾಳೆ. ಅವನಿಗೆ ಅವಳ ಬಗ್ಗೆ ಹೆಮ್ಮೆ ಇದೆ. ಆದ್ಯಾಳ ಬಾಳು ಸರಿಯಾಗಿದ್ದು ಅವನಿಗೆ ಸಂತಸವಾಗಿದೆ. ಈ ಎಲ್ಲದರ ನಡುವೆ ಹಣವನ್ನು ತೆಗೆದುಕೊಳ್ಳದೆ ಈ ಮುದ್ದು ಮಕ್ಕಳಿಗೆ ಬಾಡಿಗೆ ತಾಯಿಯಾದ ನಾವು ಚಿರಋಣಿಯಾಗಿರಬೇಕಾದ ಪುಣ್ಯವಂತೆ ಸದ್ಗುಣ ಸ್ತ್ರೀ ಯಾರು ಎಂಬುದು ಸೂರ್ಯನ ಮಟ್ಟಿಗೆ ಗೌಪ್ಯವಾಗಿಯೇ ಉಳಿಯಿತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.